ರೈತರ ಒಂದು ತಾಂತ್ರಿಕ ಅಧ್ಯಯನ ಶಿಬಿರ ಮತ್ತು ನಮ್ಮ ರಾಜ್ಯ ಸಂಘದ ಜಿಲ್ಲೆಯ ಕೇಂದ್ರದಲ್ಲಿ ಒಂದು ಕಚೇರಿ ಉದ್ಘಾಟನೆ ಕಾರ್ಯಕ್ರಮವನ್ನು ತಮ್ಮೆಲ್ಲರ ಸಂಪುಕ್ತರಿ ಸಾಕ್ಷಿಯಾಗಿ ಪ್ರಾರಂಭ ಮಾಡ್ತಾ ಇದ್ದಾರೆ ಸಂಘ ಕಡೆ ಇವತ್ತು ರಾಜ್ಯದ ಸುಮಾರು ಒಂದು ಜಿಲ್ಲೆಗಳಲ್ಲಿ ಪ್ರಾರಂಭ ಆಗಿ ಕಳೆದ ಆರು ತಿಂಗಳಿಂದ ನಿರಂತರವಾಗಿ ನಾವೆಲ್ಲರ ಸರ್ಕಾರದ ಜೊತೆ ಹೋರಾಟವನ್ನು ನಡೆಸ್ಕೊಂಡು ಬರ್ತಾ ಕರ್ನಾಟಕ ರಾಜ್ಯ ಸಂಘ ಯಾವ ಉದ್ದೇಶಕ್ಕಾಗಿ ಬಂತು ಅಂತಕ್ಕಂಥದ್ದು ಕೆಲವೊಂದು ಜನರ ಪ್ರಶ್ನೆಗಳು ಆ ಒಂದು ಪ್ರಶ್ನೆಯ ಸಂದರ್ಭದಲ್ಲಿ ನಾವು ಈ ಒಂದು ಸಭೆಯ ಸಂದರ್ಭದಲ್ಲಿ ಆ ಉತ್ತರ ಒಂದು ಬರೆಯಾದ ವಿಚಾರವನ್ನು ಕೂಡ ನೆರವೇರಿಕೆ ಇದೆ ಅಂತ ಹೇಳಿ ಸೈದ್ಧಾಂತಿಕವಾಗಿ ಒಂದು ಸಂಘಟನೆ ಅಂತ ಹೇಳಿದ್ರೆ ಆ ಸಂಘಟನೆಯಲ್ಲಿ ಇರ್ತಕ್ಕಂಥ ಪ್ರಮುಖರು ಲೆಕ್ಕವನ್ನು ಕೊಡ್ತಕ್ಕಂಥದ್ದಾಗಬಹುದು ಸಂಘಟನೆಯಲ್ಲಿ ಆ ವಿಶ್ವಾಸವನ್ನು ನೋಡ್ತಕ್ಕಾಗ್ಬಹುದು ಮತ್ತೆ ಕೆಲವೊಂದು ನಿರ್ಧಾರ ಮತ್ತು ಸಂದರ್ಭಗಳಲ್ಲಿ ತೀರ್ಮಾನ ತಗೊಳ್ಳುವಾಗ ಏಕಪಕ್ಷೀಯವಾಗಿ ತೀರ್ಮಾನ ಕಳ್ತಕ್ಕಂಥದ್ದು ಸಂಘಟನೆ ಅಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಕ್ಕಂಥದ್ದು ಸಂಘಟನೆ ಅಂತ ಹೇಳಿದ್ರೆ ಸರ್ವರು ಸಮಾನರಾಗಿ ಪ್ರತಿಯೊಬ್ಬರು ಕೂಡ ವಿಚಾರಧಾರೆಗಳನ್ನ ಸಮಾನ ರೀತಿಯಲ್ಲಿ ಹಂಚಿಕೆ ಮಾಡಿಕೊಂಡು ಬದುಕ್ತಕ್ಕಂಥ ಇರ್ತಕ್ಕಂಥದ್ದು ಸಂಘಟನೆ ಆದ್ರೆ ನಾವು ಮೊದಲು ಸಂಘಟನೆ ಮಾಡ್ತಕ್ಕ ಸಂಘಟನೆಯ ಪ್ರಮುಖರಲ್ಲಿ ಕೆಲವೊಂದು ವಿಚಾರಧಾರೆಗಳಲ್ಲಿ ತತ್ವ ಸಿದ್ಧಾಂತಗಳಲ್ಲಿ ವೈದ್ಯಾತಿಕವಾಗಿ ನಾವು ಹೇಳ್ತಕ್ಕಂಥ ಒಂದು ಅವ್ರು ಮಾಡ್ತಕ್ಕಂಥ ಸಂದರ್ಭದಲ್ಲಿ ರಾಜ್ಯದ ಎಲ್ಲಾ ಜಿಲ್ಲೆಯ ಕೆಲವು ಪ್ರಮುಖ ಪದಾಧಿಕಾರಿಗಳನ್ನ ಸೇರಿ ಚರ್ಚೆ ಮಾಡಿ ಈ ಒಂದು ವಿಚಾರಧಾರೆಯಲ್ಲಿ ಹೋಗ್ತು ಅಂತ ಹೇಳಿದ್ರೆ ನಾವು ಸಂಘಟನೆಯಲ್ಲಿ ಒಳ್ಳೆಯ ಹೆಸರು ಪಡೆಯಲಿಕ್ಕಾಗೋದಿಲ್ಲ ರೈತರಿಗೆ ನ್ಯಾಯ ಕೊಡಲಿಕ್ಕಾಗೋದಿಲ್ಲ ನಮ್ಮಲ್ಲೇ ಪ್ರಶ್ನೆ ಮಾಡೋದು ನಾವು ಕೂಡ ಆ ಸಂದರ್ಭದಲ್ಲಿ ಹೋರಾಟ ಇದ್ವಿ ರೈತರಿಗೆ ನೂರೈವತ್ತು ರೂಪಾಯಿ ಕೊಡಿಸ್ತೀವಿ ಹೇಳಿ ಬಹಳಷ್ಟು ಅಬ್ಬರ ಹೋರಾಟ ಆಯಿತು ಸರ್ಕಾರದಲ್ಲಿ ಕಾನೂನುಗಳು ಏನಾಗ್ತದೋ ಗೊತ್ತಿಲ್ಲ ಆದರೆ ಹೋರಾಟದ ಅಂತ್ಯವನ್ನು ಕಾಣಲಿಲ್ಲ ಸಾಲ ಮನ್ನಾ ಅಂತ ಹೇಳಿ ರೈತರ ಪ್ರತಿಯೊಬ್ಬ ರೈತರ ಐವತ್ತು ರೂಪಾಯಿ ವಸೂಲಿ ಮಾಡುದು ಸಾಲ ಮನ್ನಾ ಕೇಂದ್ರ ಸರ್ಕಾರದಲ್ಲಿ ರೈತರ ಮೇಲೆ ಚಳುವಳಿ ಕೂಡ ದಾಳಿಯಾಗಿ ಗೊಲಿ ಆ ಸರ್ಕಾರದ ವಿರುದ್ಧ ಚುನಾವಣೆ ಬಂದಾಗ ಬಲಿಯತ್ತಿಲ್ಲ ಯಾಕೆ ಈ ರೀತಿಯಾದಂತಹ ಸಂದರ್ಭ ಸನ್ನಿವೇಶಗಳಲ್ಲಿ ಚುನಾವಣೆ ಸಂದರ್ಭದಲ್ಲಿ ನೀವು ಅದಕ್ಕೆ ಸಂಬಂಧಪಟ್ಟಂತ ಉತ್ತರವನ್ನು ಕೆಲಸವನ್ನು ಮಾಡದೆ ಪಲಾಯುವಾದವನ್ನು ಮಾಡತಕ್ಕಂಥ ಮುಖಂಡರಿಂದ ರೈತರಿಗೆ ನ್ಯಾಯ ಅಂತ ಹೇಳಿ ಕರ್ನಾಟಕ ರಾಜ್ಯ ಕೋಬಿ ಖಾಸಗ ಇವತ್ತು ತಮ್ಮೆಲ್ಲ ಸಾಕ್ಷಿ ಉದ್ಘಾಟನೆ ಆಗ್ತದೆ ಇಷ್ಟೇ ಬೇರೆ ಏನೂ ಇಲ್ಲ ಆ ಒಂದು ಕಾರಣಕ್ಕಾಗಿ ಪ್ರಾರಂಭವಾಗಿದೆ ಅಂತ ಹೇಳಿ ನಮ್ಮ ಗಮನಕ್ಕೆ ತರ್ತ ಏನಿವತ್ತು ಮೊದಲನೆಯ ಸೂಚನಾ ಕಾರ್ಯಕ್ರಮವಾಗಿ ನಾವು ಪ್ರಾರಂಭ ಮಾಡಿದ್ದೇವೆ ಏನಾದರೂ ಅಲ್ಪ ಸ್ವಲ್ಪ ವ್ಯತ್ಯಾಸಗಳಾಗ್ಬೋದು ಸಣ್ಣ ಪುಟ್ಟ ವಿಚಾರಗಳಲ್ಲಿ ಮುದು ಕೊರತೆ ಆಗ್ಬೋದು ಅದನ್ನೆಲ್ಲವನ್ನು ಮನಸಿ ನಮಗೆ ಸಲಹೆ ಸೂಚನೆಗಳನ್ನ ಕೊಡ್ತಾ ಮುಂದಿನ ಕಾರ್ಯಕ್ರಮಗಳನ್ನು ಸರಿಪಡಿಸ್ಕೊಳ್ತಕ್ಕಂಥ ವ್ಯವಸ್ಥೆಯನ್ನು ಮಾಡೋಣ ಅಂತ ತಮ್ಮ ಗಮನಕ್ಕೆ ಅಂತ ಏನು ಇವತ್ತು ಮಟ್ಟದಲ್ಲಿ ನಾವು ಪ್ರಾರಂಭ ಮಾಡಿದ್ದೇವೆ ಈ ಪ್ರಾರಂಭದಲ್ಲಿ ರೈತನ ಸಂಘಟನೆಯ ಜೊತೆಗೆ ರೈತ ಬೆಳೆಯನ್ನು ಬೆಳೀತಕ್ಕಂಥ ವೈವಿಧ್ಯತೆಯಲ್ಲಿ ರೈತರಲ್ಲಿ ಇರ್ತಕ್ಕಂಥ ಬಂಡವಾಳದಲ್ಲಿ ರೈತರಿರ್ತಕ್ಕಂಥ ಜ್ಞಾನದಲ್ಲಿ ಉನ್ನತ ಮಟ್ಟದ ವ್ಯವಸಾಯವನ್ನು ಮಾಡತಕ್ಕಂಥದ್ದಾಗಬಹುದು ಜೀವನದಲ್ಲಿ ಕಾಯಕ ಮಾಡತಕ್ಕಂಥ ಅಳವಡಿಕೆ ಮಾಡಿಕೊಂಡು ಉತ್ತಮ ಸ್ಥಾನಕ್ಕೆ ತನ್ನ ಲಾಭದಾಯವನ್ನು ಕಾಣಲಿಕ್ಕೆ ಏನು ಯಾವ ಸ್ಥಾನಮಾನ ಬೇಕು ಅಂತಕ್ಕಂಥದನ್ನ ಆ ಒಂದು ಮಾರ್ಗದರ್ಶನ ನೀಡಲಿಕ್ಕೋಸ್ಕರವಾಗಿ ಬರೀ ನಿರಂತರವಾಗಿ ಧಿಕ್ಕಾರ ಅಧಿಕಾರ ಹೋರಾಟ ಈ ಫಲಗಳನ್ನು ಬಿಟ್ಟು ನನ್ನ ವೈಯಕ್ತಿಕ ಬದುಕಿನ ನನ್ನ ವ್ಯವಸಾಯದ ಜೀವನದಲ್ಲಿ ಒಂದು ತಾಂತ್ರಿಕತೆ ನಾವು